ಮಾತಂಗಿ ನಿನ್ ಪಾದಕ್ ನಾಲ್ಕುದೋ ಉಧೋ ಉಧೋ ರೇಣುಕಾ ತಾಯಿ ನಿನ್ ಪಾದಕ್ ನಾಲ್ಕುಧೋ ಉಧೋ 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 ಉಧೋ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ಅರ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಅರ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ. ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ. ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ. ಹುಟ್ಟಿ ಬಂದೆ ಅವರ ಹೊಟ್ಟಿಯಲ್ಲಿ, ಹಾಕಿದ್ದು ಗೆರ ತೊಟ್ಟಿಲಲ್ಲಿ. ಹುಟ್ಟಿ ಬಂದೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಸರ್ಪಿನ್ ಸಿಂಬಿ ತಲಿಯ ಮ್ಯಾಲ ಉಸ್ಕಿನ್ ಕೋಡ ಅದರ ಮ್ಯಾಲ. ಸರ್ಪಿನ್ ಸಿಂಬಿ ತಲಿಯ ಮ್ಯಾಲ ಉಸ್ಕಿನ್ ಕೋಡ ಅದರ ಮ್ಯಾಲ. ಸರ್ಪಿನ್ ಸಿಂಬಿ ತಲಿಯ ಮ್ಯಾಲ ಉಸ್ಕಿನ್ ಕೋಡ ಅದರ ಮ್ಯಾಲ. ನೀರು ತುಂಬುತ್ತ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ. ಹುಟ್ಟಿ ಬಂದೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಯಾರವ್ವ ಜಮದಗ್ನಿಗೆ. ಸರ್ಪಿನ್ ಸಿಂಬಿ ತಲಿಯ ಮ್ಯಾಲ ಉಸ್ಕಿನ್ ಕ್ವಾಡ ಅದರ ಮ್ಯಾಲ. ಸರ್ಪಿನ್ ಸಿಂಬಿ ತಲಿಯ ಮ್ಯಾಲ ಉಸ್ಕಿನ್ ಕ್ವಾಡ ಅದರ ಮ್ಯಾಲ. ನೀರು ನೀರು ತುಂಬುತ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ. ನೀರು ತುಂಬುತ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ. ನೀರ ತುಂಬುತ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ. ದೃಷ್ಟಿ ಹೋತು ಅದರ ಮ್ಯಾಲ, ಕೊಡ ಬಿತ್ತ ಭೂಮಿ ಮ್ಯಾಲ. ಹುಟ್ಟಿ ಬಂದೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಯಾರವ್ವ ಜಮದಗ್ನಿಗೆ. ಸಿಟ್ಟು ಬಂತು ಜಮದಗ್ನಿಗೆ, ಪರಶುರಾಮನ ಕರದಾನಲ್ಲೇ. ಸಿಟ್ಟು ಬಂತು ಜಮದಗ್ನಿಗೆ, ಪರಶುರಾಮನ ಕರದಾನಲ್ಲೇ. ತಾಯಿ ಶಿರವ ಕಡಿಯಾನಲ್ಲೇ, ತಾಯಿ ಶಿರವ ಕಡಿಯಾನಲ್ಲೇ, ತಂದೆ ಮಾತು ಪಾಲಿಸ್ಯಾನಲ್ಲೇ. ಹುಟ್ಟಿ ಬಂದೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಗ ಜಮದಗ್ನಿಗೆ.
ಏನು ಬೇಡ್ತಿ ಬೇಡೋ ಮಗನೇ, ಕೇಳಿದ್ದೆಲ್ಲ ಕೊಡುವೆ ನಿನಗ. ಏನು ಬೇಡ್ತಿ ಬೇಡೋ ರಾಮ, ಬೇಡಿದ್ದೆಲ್ಲ ಕೊಡುವೆ ನಿಮಗ. ಏನು ಬೇಡ್ತಿ ಬೇಡೋ ರಾಮ, ಕೇಳಿದ್ದೆಲ್ಲ ಕೊಡುವೆ ನಿನಗ. ತಾಯಿ ಜನ್ಮ ಬೇಡ ನಲ್ಲೆ, ತಾಯಿ ಜನ್ಮ ಬೇಡ ನಲ್ಲೆ, ಮಗನ ಮಾತು ಫಲಿಸ್ಯಾನಲ್ಲೇ. ಹುಟ್ಟಿ ಬಂದೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಯಾರ ಜಮದಗ್ನಿಗೆ. ಅರೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಯಾರ ಜಮದಗ್ನಿಗೆ. ಅರೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಯಾರ ಜಮದಗ್ನಿಗೆ. ಉಧೋ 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 ಉಧೋ. ಧನ್ಯವಾದ.
ಈ ಒಂದು ಕಾರ್ಯಕ್ರಮದ ಪ್ರಾರ್ಥನೆಯನ್ನು ಹೇಳಿದಂತ ಉಜನಿ ಮೇಡಮ್ ಅವರಿಗೆ ಧನ್ಯವಾದಗಳು. ಈ ಗ್ರಾಮ ಪಂಚಾಯತಿಯ.